ಬರಬೇಕು.
ಇಲ್ಲಿ ನೋಡಿ, ನೋಡಿ, ಮುಂದೆ ನೋಡಿ ಅಣ್ಣ, ಇಲ್ಲಿ ನೋಡಿ, ಎಲ್ಲ ಮುಂದೆ ನೋಡಿ ಸರ್.
ನಮಗೆ ಸ್ಪಂದಿಸಿದ್ದಾರೆ. ಅಂತವರು ತಡವಾಗಿ ಬಂದಿದ್ದಾರೆ. ಅದರಲ್ಲಿ ಪ್ರಮುಖರಾದಂತ ಶ್ರೀಯುತ ಬಗಲಗುಂಟೆ ರಾಮಣ್ಣವರು ಸಹ ವೇದಿಕೆಗೆ ಬಂದು ದಯವಿಟ್ಟು ಸನ್ಮಾನ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತೀನಿ. ಬಗಲಗುಂಟೆ ರಾಮಣ್ಣವರು ವೇದಿಕೆಗೆ ಬರಬೇಕು. ಅದೇ ರೀತಿ ಈ ಕಾರ್ಯಕ್ರಮದ ಮತ್ತೋರ್ವ ಸಹಾಯದಾನಿಗಳಾದಂತಹ ಶ್ರೀಯುತ ಎಸ್ ಆರ್ ಮುನ್ರಾಜುರವರು ಸಹ ಕಾರಣಾಂತರಗಳಿಂದ ಬರಕ್ಕಾಗಿಲ್ಲ. ಅವರು ಸಹ ಆತ್ಮೀಯವಾದಂತಹ ಸ್ವಾಗತವನ್ನ ಹಾಗೂ ಜಂಬೂ ಸವಾರಿಗೆ ಅಧಿಕೃತ ಚಾಲನೆ ನೀಡಲಿದ್ದಾರೆ. ಸಚಿವರಿಗೆ ಹಾರವಿರುತ್ತದೆ, ಅದಾದ ಆಗಲಿದೆ. ಹಲವಾರು ಸರ್ಕಾರಿ ಅಧಿಕಾರಿಗಳು ಸಹ.
ಧೂಮಕೇತನಿಗೆ, ಶ್ರೀ ವಿದ್ಯಾಗಣಪತಿಗೂ, ಭಕ್ತ ಗಣೇಶನಿಗೆ.
ಪುತ್ರಪೌತ್ರಧನಂ ಧಾನ್ಯಂ ಅಸ್ಯ ಗೌತಮ ಚಂದ್ರಾಭಾಂ ಲಕ್ಷ್ಮೀಮೇಧಾರಾಂ ಸೂರ್ಯಾಭಾಂ ಜಯಮೇಶ್ವರೀಂ ಧನಮಿಂದ್ರೋ ಬೃಹಸ್ಪತಿರ್ವರುಣಂ ಧನಮಶ್ನುತೆ ವೈನತೇಯ ಸೋಮಂ ಪಿಬ ಸೋಮಂ ಪಿಬತರುಕ್ತಃ ಏಕದಂತಾಯ ವಿಘ್ನ ವಿನಾಶನಾಯ ವರದಾಯ ಶ್ರೀವರದಮೂರ್ತಯೇ ನಮೋ ನಮಃ. ಅನ್ನೋ ದಂತೆ ಪ್ರಚೋದಯಾತ್. ಯಶಸೇ ಗಣಪತೆ ಗಣೇಶ ಸ್ವಾಮಾಹುರಭಿಪ್ರಥಮಂ ಕವೀನಾಂ ನ ಋತೆ ತ್ವಕ್ರಿಯತೆ ಕಿಂಚನಾರೆ ಮಹಾಮರ್ಕಂ ಭಗವನ್ ಚಿತ್ರವಚ್ಚ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ.
ಅಂಬಾರಿ ಅಂಬಾರಿ ಉತ್ಸವಕ್ಕೆ ಚಾಲನೆ ಕೊಟ್ಟಿದ್ದಾರೆ, ಏನ್ ಹೇಳ್ತೀರಾ?
ಚ- ಚಾವಡಿ ಗಣೇಶೋತ್ಸವ ಅಧ್ಯಕ್ಷ.
ಅಧ್ಯಕ್ಷರು, ಪದಾಧಿಕಾರಿಗಳು ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ದೇವರ ಕಾರ್ಯಕ್ರಮಗಳಲ್ಲಿ, ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಇದೇ ರೀತಿ ಇರಬೇಕು. ಬಹಳ ವಿಶೇಷವಾದ ಕಾರ್ಯಕ್ರಮ ಇವತ್ತು. ಒಟ್ಟಾರೆ ಊರಿನವರು, ಪಕ್ಕ ಊರುಗಳವರು ಎಲ್ಲರೂ ಸೇರಿ ಒಟ್ಟಿಗೆ ಚೆನ್ನಾಗಿ ಮಾಡಿದ್ದಾರೆ. ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಮಾಡಿರೋದು ತುಂಬ ಸಂತೋಷ. ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ ಮತ್ತು ರವಿಸಿದ್ದಪ್ಪನವರು ಮತ್ತು ನಮ್ಮ ರಂಗಪ್ಪನವರು ಮತ್ತು ಈ ಭಾಗದ ಎಲ್ಲ ಮುಖಂಡರ ಜೊತೆಗೆ ಆ ಚಾವಡಿ ಉತ್ಸವ ಸಂಘದ ಅಧ್ಯಕ್ಷರು ಪ್ರತಾಪು ಮತ್ತು ಕೃಷ್ಣಪ್ಪ ಮತ್ತು ಎಲ್ಲ ಒಟ್ಟಿಗೆ ಪಾರ್ಟಿ ಅನ್ನದೇ ಒಟ್ಟಿಗೆ ಕೆಲಸ ಮಾಡಿದ್ದಾರೆ. ಶುಭವಾಗಲಿ, ಭಗವಂತನ ಪ್ರಾರ್ಥನೆ ಮಾಡೋಣ. ಆ ಗಣೇಶನ್ನ ಈ ಸಾರಿ ಒಳ್ಳೆ ಮಳೆ ಬೆಳೆ ಆಗಲಿ, ಎಲ್ಲರೂ ಸಮೃದ್ಧಿ ಆಗಲಿ, ಚೆನ್ನಾಗಿರಲಿ ಅಂತ ದೇವ್ರನ್ನ ಪ್ರಾರ್ಥನೆ ಮಾಡೋಣ.
ಎಲ್ಲಿ ಕೇಳು ಕಂಡು ಅರಿಯದಂತ ಒಂದು ವಿಜಯೋತ್ಸವ ಇದು. ಇದು ಏನು ನಾವೆಲ್ಲ ನೋಡಿದ್ರಿ, ದಸರಾ ಸಾವಿರಾರು ವರ್ಷಗಳಿಂದ ನಡ್ಕೊಂಬಂದಂತ ದಸರಾ ಆನೆಯ ಮೆರವಣಿಗೆ ಏನಿತ್ತು, ಇವತ್ತು ಚಾವಡಿ ಗಣಪತಿ ತೂಬಗೆರೆಯಲ್ಲಿ ಇವತ್ತು ವಿಶೇ- ವಿಶೇಷವಾಗಿ ಅಂದ್ರೆ ಬಹಳ ವಿಜೃಂಭಣೆಯಲ್ಲಿ ಇವತ್ತು ದಸರಾ ಏನು ನಡೀತಾ ಇದೆ ಮೈಸೂರಲ್ಲಿ, ಅದಕ್ಕಿಂತ ಜೋರಾಗಿ ಕೂಡ ಇವತ್ತು ತೂಬಗೆರೆಯಲ್ಲಿ ಎಲ್ಲ ಯುವಕರು ಸೇರಿ, ಎಲ್ಲ ಹಿರಿಯರು ಎಲ್ಲರೂ ಸೇರಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಒಂದು ಏನು ಲಕ್ಷ್ಮಿ ಅಂತ ಆನೆಯನ್ನ ತರಿಸಿ ಇವತ್ತು ಅದರ ಮೇಲೆ ವಿದ್ಯಾ ಗಣಪತಿನ ಇಟ್ಟು ಇವತ್ತು ಮೆರವಣಿಗೆ ಮಾಡಿ ವಿಜೃಂಭಣೆಯಿಂದ ಆನೆ ಮೇಲೆ ಗಣೇಶನ ವಿಸರ್ಜನೆ ಮಾಡೋಂಥ ಕೆಲಸ ಆಗ್ತಾ ಇದೆ.
ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿಯಲ್ಲಿ ಮೊದಲನೇ ಬಾರಿಗೆ ಈ ತರ ಆನೆ ಮೇಲೆ ಅಂಬಾರಿ ನೋಡ್ತಿರೋ ತುಂಬಾ ಖುಷಿ ಆಗ್ತಿದೆ. ನಾವು ಮೈಸೂರಿಗೆ ಹೋಗಿ ನೋಡ್ತೀವಿ ಚಾಮುಂಡಿ ತಾಯಿನ ಅಂಬಾರಿ ಮೇಲೆ ಮೆರೆಸೋದು, ಮೊದಲನೇ ಬಾರಿಗೆ ನಮ್ಮ ಹಳ್ಳಿಯಲ್ಲಿ ನೋಡೋದು ತುಂಬಾ ಖುಷಿ ಆಗ್ತಿದೆ. ಮೊದಲಿಗೆ ಚಾವಣಿ ಬಾಯ್ಸ್ ಅವ್ರಿಗೆ ಧನ್ಯವಾದ ಹೇಳ್ತೀನಿ, because ಈ ತರ ಆಪರ್ಚುನಿಟಿ ಕ್ರಿಯೇಟ್ ಮಾಡಿದ್ದಕ್ಕೆ. ನಾವು ಪಕ್ಕದೂರಿಂದ ಬಂದು ನೋಡ್ತಿರೋದು. ಅಂಡ್ ಈ ಕಾರ್ಯಕ್ರಮದಲ್ಲಿ ನಿಮಗೂ ಕೂಡ ಬಂದಿರೋದಕ್ಕೆ ತುಂಬಾ ಖುಷಿ ಆಗ್ತಿದೆ. ನೀವೇ ನೋಡ್ತಿದ್ದೀರಾ, ಮಕ್ಕಳಿಂದ ಅಜ್ಜಿ ತಾತಂದಿರು ಕೂಡ ಎಷ್ಟೊಂದು ಖುಷಿ ಪಡ್ತಿದ್ದಾರೆ. ಈ ಖುಷಿ ಎಲ್ಲಿ ಸಿಗೋದಿಲ್ಲ. ಮೈಸೂರಿಗೆ ಹೋಗೋದು ಯಾರು ಬಡವ್ರು, ನಾವು ನಾವು ಹೋಗೋಕ್ಕಾಗೋದಿಲ್ಲ, ಬಟ್ ಈ ತರ ನೋಡೋದು ತುಂಬಾ ಖುಷಿ ಆಗ್ತಿದೆ. ಅಂಡ್ ದೇವ್ರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಎಲ್ಲರಿಗೂ ಚೆನ್ನಾಗಿರ್ಲಿ. Thank you so much. Mounashree, Mounashree.